ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಫಸ್ಟು ಒಂದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ. ಏನಪ್ಪ ಅಂದರೆ, ನಾನು ಈ ವಿಡಿಯೋ ಮಾಡೋಕ್ಕೆ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಯಾವುದೇ ಥರದ ಲೈಕ್ಸ್ ಆಗಲಿ, ಫಾಲೋಯರ್ಸ್ ಆಗಲಿ, ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳ್ಬಿಟ್ಟು ಉದ್ದೇಶ ಇಟ್ಕೊಂಡು ನಾನು ಈ ವಿಡಿಯೋ ಮಾಡೋದೇ ಇಲ್ಲ. ಒಂದು ಕ್ಲಾರಿಫಿಕೇಷನ್ ಯಾಕೆ ಕೊಡ್ತೀನಪ್ಪ ಅಂತಂದರೆ, ಭಾಳಷ್ಟು ಜನ ನೋಡಿದ್ರಿ ನೀವು, ಯಾರ್ಯಾರೋ ಭಾಳಷ್ಟು ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು ಸೌಜನ್ಯ ಕೇಸ್ ಇಕ್ಕೊಂಬಿಟ್ಟು ತಮ್ಮ ಬೇಳೆ ಬೇಯಿಸ್ಕೊಂಡ್ರು, RCB RCB ಅಂತ ಹೇಳ್ಬಿಟ್ಟು ಅವಾಗೊಂದು ಸ್ವಲ್ಪ ದಿನ ತಮ್ಮ ಬೇಳೆನ ಬೇಯಿಸ್ಕೊಂಡ್ರು. ಸೊ ಆ ಥರದವ್ನು ನಾನಲ್ಲ. ಸೊ ಹಾಗಾಗಿ ನಿಮಗೆ ಓಪನ್ ಆಗಿ ಫಸ್ಟ್ಗೆ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ವಿಡಿಯೋ ನೋಡ್ಬಿಟ್ಟೆ ಇವನು ಇದೇ ಥರ ಮಾಡ್ದಂತ ನೀವು ಅಂದ್ಕೋಬಾರ್ದು. ಸೊ ಹಾಗಾಗಿ ನಾನು ಒಬ್ಬ ರೆಸ್ಪಾನ್ಸಿಬಿಲಿಟಿ ಇರೋ ವಿಷ್ಣು ಸರ್ ಅವರ ಅಭಿಮಾನಿಯಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ವಲ್ಪ ಒಂದು 10 ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನನಗೆ ಅನಿಸಿರೋದು, ನನಗೆ ತಿಳಿದಿರೋದನ್ನ ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಬನ್ನಿ ವಿಡಿಯೋದಲ್ಲಿ ಮುಂದೆ ಹೋಗೋಣ.
Снять.
ಮೊನ್ನೆ ಒಂದು ಘಟನೆ ನಡೀತು, ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಘಟನೆ ನಡೀತು. ಏನಪ್ಪ ಅಂದರೆ, ರಾತ್ರೋರಾತ್ರಿ ಕೋರ್ಟ್ ಆರ್ಡರ್ ಬಂದಿದೆ ಅಂತ ಹೇಳ್ಬಿಟ್ಟು ಅಭಿಮಾನ್ ಸ್ಟುಡಿಯೋದಲ್ಲಿ ಇದ್ದಂತಹ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನೆಲಸಮ ಮಾಡಲಾಗಿದೆ. ರಾತ್ರೋರಾತ್ರಿ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ ಯಾರಿಗೂ ಸರಿಯಾಗಿ. ಯಾಕಪ್ಪ ಅಂದರೆ, ಬಾಲಣ್ಣನವರ ವಂಶ ಅಂದರೆ ಬಾಲಣ್ಣನವರ ಮಗಳು ಕ್ಲಾರಿಫಿಕೇಶನ್ ಕೊಟ್ಟಿರೋ ಪ್ರಕಾರ ತಮ್ಮ ಕೈವಾಡ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಅವ್ರ ಕೈವಾಡ ಇದೆಯೋ ಇಲ್ವೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಸೊ ಹಾಗಾಗಿ ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿರೋ ಪ್ರಕಾರನೇ ತಗೊಂಡ್ರೆ ಅವ್ರು ಮಾಡಿಲ್ಲ ಅಂತ ಅಂದ್ಕೊಳ್ಳೋಣ. ಆದರೆ ಯಾರು ಮಾಡಿದರು, ಇದು ಪ್ರೈವೇಟೈಸೇಷನ್ ಯಾರಿಗಾಗಿತ್ತು, ಅದು ಸ್ವಲ್ಪ ಮಾಹಿತಿ ಇಲ್ಲ. ಅದನ್ನು ತಿಳ್ಕೊಳ್ತೀನಿ ನಾನು, ತಿಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅದು ಯಾವ್ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಒಂದು ಫಸ್ಟು ಇಲ್ಲಿ ಏನೇನಾಗಿತ್ತಪ್ಪ ಅಂತ ನೋಡೋಣ. ಏನೇನಾಗಿತ್ತಪ್ಪ ಅಂತಂದರೆ, 2009ರಲ್ಲಿ ಅವತ್ತು ಸಮ್ಮಿಶ್ರ ಸರ್ಕಾರ ಅಧಿಕಾರದಲ್ಲಿತ್ತು, ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಾಗಿದ್ದರು. ಸೊ ಹಾಗಾಗಿ 2009 ಡಿಸೆಂಬರ್ 30ರಂದು ಅಚಾನಕ್ಕಾಗಿ ಅಂದರೆ ವಿಷ್ಣುವರ್ಧನ್ ಅವರು ಕಾಲವಾದ ದಿನ. ಸೊ ಹಂಗಾಗಿ ಕಾಲವಾದ ದಿನ ಅವತ್ತು ಅವರ ಕಾಲವಾದ ದಿನದಂದು ಏನಾಯ್ತಪ್ಪ ಅಂತಂದರೆ, ಪಾರ್ಥಿವ ಶರೀರವನ್ನು ಬೆಂಗಳೂರಿಗೆ ತಗೊಂಬರಂಗಾಯ್ತು. ಬೆಂಗಳೂರಿಗೆ ತಗೊಬಂದರು. ಬೆಂಗಳೂರಿಗೆ ತಗೊಬಂದಾಗ ಅಂತ್ಯ ಸಂಸ್ಕಾರ ಎಲ್ಲಿ ಮಾಡೋದು ಅಂತ ಹೇಳ್ಬಿಟ್ಟು ಚರ್ಚೆಗಳು ನಡೆದು. ಫಸ್ಟ್ ಎಲ್ಲರೂ ಏನು ಅಂದ್ಕೊಂಡಿದ್ರು, ಕಂಠೀರವ ಸ್ಟೇಡಿಯಮಲ್ಲಿ ಮಾಡ್ತಾರೆ. ಯಾಕಪ್ಪ ಅಂದರೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳನ್ನೆಲ್ಲ, ಸೊ ರಾಜ್ಕುಮಾರ್ನ ಆಗಿರ್ಬೋದು, ಅವತ್ತಿಗೆ ರಾಜ್ಕುಮಾರ್ನ ಬೇರೆ ಬೇರೆಯವ್ರನ್ನ ಅಲ್ಲೇ ಹಾಕಿದ್ದು. ಸೊ ಹಾಗಾಗಿ ಎಲ್ಲರೂ ಏನು ಅಂದ್ಕೊಂಡಿದ್ರು, ಕಂಠೀರವ ಸ್ಟುಡಿಯೋದಲ್ಲೇ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರು. ಬಟ್ ಫ್ಯಾಮಿಲಿ ಅವ್ರು ಏನು ಮಾಡಿದ್ರು, ಅವರು ಬ್ರಾಹ್ಮಣರಾಗಿರೋದ್ರಿಂದ ಅವರು ತಮ್ಮ ದಫನ್ ಮಾಡ್ತಾರಲ್ಲ, ಸೊ ಹಾಗಾಗಿ ನಾವು ಬೇರೆ ಕಡೆ ದಫನ್ ಮಾಡ್ತೀವಿ, ಆ ಇದನ್ನು ತಗೊಂಡೋಗ್ತೀವಿ, ಅಸ್ಥಿನ ತಗೊಂಡೋಗ್ಬಿಟ್ಟು ಮಾಡ್ತೀವಿ ಅಂತ ಅವ್ರು ಅಂದ್ಕೊಂಡಿದ್ರು. ಬಟ್ ಅದಕ್ಕೆ ಕುಮಾರಸ್ವಾಮಿ ಅವ್ರು ಏನು ಹೇಳ್ತಾರಪ್ಪ ಅಂತಂದರೆ, ವಿಷ್ಣುವರ್ಧನ್ ಅವರು ನಮ್ಮ ರಾಜ್ಯಕ್ಕೆ ತುಂಬ ಕೊಡುಗೆ ಕೊಟ್ಟಿರುವಂಥ ಒಬ್ಬ ನಟ. ಭಾಳಷ್ಟು ಅವರಿಂದ ದುಡ್ದಿದೆ, ರಾಜ್ಯಕ್ಕೆ ಭಾಳಷ್ಟು ಒಳ್ಳೆಯದಾಗಿದೆ, ಭಾಳಷ್ಟು ಜನಕ್ಕೆ ತಮ್ಮ ಜೀವನವನ್ನು ಚೇಂಜ್ ಮಾಡಿದ್ದಾರೆ. ಸೊ ಹಾಗಾಗಿ ಅವರು ತುಂಬ ಕೊಡುಗೆ ಕೊಟ್ಟಿದ್ದಾರೆ karnatakaಕ್ಕೆ. ಹಾಗಾಗಿ ಇವ್ರನ್ನ ಎಲ್ಲೋ ಒಂದು ಚಿಕ್ಕ ಪುಟ್ಟದಲ್ಲಿ ದಫನ್ ಮಾಡಿಬಿಟ್ಟು ತಗೊಂಡೋಗಿಡೋದು ಸರಿಯಲ್ಲ, ಅಭಿಮಾನಿಗಳಿಗೆ ಇದರಿಂದ ಕೋಪ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ರಪ್ಪ ಅಂತಂದರೆ, ವಿಡಿಯೋದಲ್ಲಿ ಅಂತ್ಯ ಸಂಸ್ಕಾರನ ಮಾಡೋದು ಅಂತ ಹೇಳ್ಬಿಟ್ಟು ನಿರ್ಧಾರ ಆಯಿತು. ಅವತ್ತು ಅಂಬರೀಷ್ ಅವರು ಎಲ್ಲ ಮುಂದಾಳತ್ವ ವಹಿಸ್ಕೊಂಡಿದ್ರು, ಎಲ್ಲ ಆಯಿತು. ಆದರೆ ಇದರಿಂದ ಇಷ್ಟೊಂದು ವಿವಾದ ಅಡಗಿದೆ ಅಂತ ಹೇಳ್ಬಿಟ್ಟು ಸ್ವತಃ ನನಗನ್ಸಿರೋ ಪ್ರಕಾರ ಸರ್ಕಾರಕ್ಕೆ ಗೊತ್ತಿತ್ತೋ ಗೊತ್ತಿಲ್ವೋ, ಯಾಕಂದರೆ ಈ ಕೇಸ್ 2007ರಲ್ಲೇ ನಡೀತಾ ಇತ್ತು ಅಂತೇಳ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ನನಗೆ ಗೊತ್ತಿರೋ ಪ್ರಕಾರ ಭೂಮಿ ಸ್ವಲ್ಪ ಅದ್ರದ್ದೇನೋ ಕೇಸು ಕೋರ್ಟಲ್ಲಿದೆ ಅಂತ ಹೇಳ್ಬಿಟ್ಟು 2007ರಲ್ಲೇ ಒಂದು ನ್ಯೂಸ್ ಬಂದಿತ್ತಂತೆ. ಸೊ ಹಾಗಾಗಿ ಆವಾಗಲೇ ನಡೆದಿದ್ದರೆ ಸರ್ಕಾರಕ್ಕಿದು ಗೊತ್ತಿರಬೇಕಾಗಿತ್ತು, ಸರ್ಕಾರ ತಿಳ್ಕೊಳ್ದೇ ಇರೋದು ತಪ್ಪು. ಸೊ ಗೊತ್ತಿತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಆದರೆ ಏನೋ ಆಯಿತು, ಅಂತ್ಯ ಸಂಸ್ಕಾರ ಎಲ್ಲ ಪೂರ್ತಿ ಆಯಿತು, ಅಭಿಮಾನಿಗಳೆಲ್ಲ ಸೇರಿದ್ರು, ಎಲ್ಲ ಅಂತ್ಯ ಸಂಸ್ಕಾರ ಎಲ್ಲ ನಡೀತು. ಮತ್ತು ಅಲ್ಲಿ ಒಂದು ಚಿಕ್ಕದಾಗಿ ಸಮಾಧಿನೂ ಕಟ್ಟಿದ್ರು, ಎಲ್ಲ ಮಾಡಿದರು. ಆದರೆ ಅದು ಆಗಿ ಅಲ್ಲಿ ಒಂದು ಸ್ಮಾರಕ ಮಾಡಬೇಕಪ್ಪ ಅಂತಂದು ವಿಷ್ಣುವರ್ಧನ್ ಅವರ ಫ್ಯಾಮಿಲಿಯವರು ಕೇಳ್ಕೊಂಡಾಗ, ಇಲ್ಲ ಅದು ವಿವಾದದಲ್ಲಿದೆ, ಕೋರ್ಟಲ್ಲಿದೆ ಅಂತ ಹೇಳ್ಬಿಟ್ಟು ಭಾಳಷ್ಟು ಹೋರಾಟ ಮಾಡಿದರು. ಅವರೂ ಹೋರಾಟ ಮಾಡಿದರು, ಅವ್ರು ಹೋರಾಟ ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಯಾವುದೇ ಒಬ್ಬ ಫ್ಯಾಮಿಲಿ ಪರ್ಸನ್ಸ್ಗಳಿಗಾಗಲಿ ನಮಗೆಷ್ಟು ಅಭಿಮಾನಿಗಳಿಗಾಗಿರ್ಬೋದು ಎಲ್ಲರಿಗೂ ಭಾಳಷ್ಟು ನೋವಿತ್ತು. ಸೊ ಹಾಗಾಗಿ ಭಾಳಷ್ಟು ದಿನ ಅವರ ಫ್ಯಾಮಿಲಿಯವರು ಸಹ ಹೋರಾಡಿ ಏನು ಮಾಡೋಕ್ಕಾಗ್ದಿಲ್ದಿದ್ಮೇಲೆ ತಗೊಂಡೋಗ್ಬಿಟ್ಟು ಆ ಸ್ಮಾರಕನ ಇತ್ತೀಚೆಗೆ 2023ರಲ್ಲಿ ಮೈಸೂರಲ್ಲಿ ಫುಲ್ಲು ಕಂಪ್ಲೀಟ್ ಆಯಿತು ಸ್ಥಾಪನೆ. ಅವರೇ ಸಪ್ರೇಟ್ ಜಾಗ ತೊಗೊಂಡು ಸ್ಥಾಪನೆ ಮಾಡಿದರು, ಎಲ್ಲ ಆಗಿತ್ತು. ಆದರೆ ಅಭಿಮಾನಿಗಳು ಒಂದು ಎಮೋಷ್ನಲಿ ಅಟ್ಯಾಚ್ ಆಗಿದ್ದರು. ಈಗ ನೀವು ಸಮಾಧಿ ಇರುವ ಜಾಗದಲ್ಲೇ ಮಾಡಿ, ನಾವು ಬಂದು ನೀವು ವಿಷ್ಣುವರ್ಧನ್ ಅವ್ರನ್ನ ಇದು ಅಗ್ನಿಸ್ಪರ್ಶ ಮಾಡಿದ್ದು ಬೆಂಗಳೂರಲ್ಲಿ, ನಾವು ಹೋಗ್ಬಿಟ್ಟು ಮೈಸೂರಲ್ಲಿ ಯಾವ ಥರ ಅದು ಕನೆಕ್ಟ್ ಆಗಲ್ಲ ಅವ್ರಿಗೆ ಅಂತಲ್ಲ, ಯಾರಿಗೂ ಕನೆಕ್ಟ್ ಆಗಲ್ಲ. ಎಮೋಷನಲಿ ಅಭಿಮಾನಿಗಳು ಕನೆಕ್ಟ್ ಆಗಿದ್ದೆಲ್ಲಿಗೆ? ಅಭಿಮಾನ್ ಸ್ಟುಡಿಯೋದಲ್ಲಿರುವಂಥ ವಿಷ್ಣು ಅವರ ಸಮಾಧಿಗೆ. ಸೊ ಹಾಗಾಗಿ ಅದು ಕೇಸಿತ್ತು. ಏನಪ್ಪ ಕೇಸಿತ್ತಪ್ಪ ಅಂತಂದರೆ, ಸರ್ಕಾರ 1900 ಒಟ್ಟು ಸರಿಯಾಗಿ ಡೇಟ್ ಗೊತ್ತಿಲ್ಲ. ಸೊ ಅವಾಗಲೇ ಬಾಲಣ್ಣನವರು ನಮ್ಮ, ಯಾಕಂದರೆ ಅವಾಗ ಸಿನಿಮಾ ಶೂಟಿಂಗ್ ತೆಗೆಯೋದಕ್ಕೆ ಮದ್ರಾಸ್ಗೆ ಹೋಗ್ತಾಯಿದ್ರು, ಇಲ್ಲಾಂದರೆ ಹೈದ್ರಾಬಾದಲ್ಲೂ ಇರಲಿಲ್ಲ, ಮಹಾರಾಷ್ಟ್ರಾಗೋ ಎಲ್ಲೋ ಹೋಗ್ಬಿಟ್ಟು ಸಿನಿಮಾ ಶೂಟಿಂಗ್ ಮಾಡ್ಕೊಂಬರ್ಬೇಕಾಗಿತ್ತು. ನಮ್ಮಲ್ಲಿ ಸರಿಯಾದಂತಹ ಒಂದು ವ್ಯವಸ್ಥೆ ಇರಲಿಲ್ಲ, ಸೆಟ್ ಹಾಕೊಳ್ಳೋದಕ್ಕಾಗಲಿ ಏನದಕ್ಕೂ ವ್ಯವಸ್ಥೆ ಇರಲಿಲ್ಲ. ಸೊ ಹಾಗಾಗಿ ಸರ್ಕಾರದಲ್ಲಿ ಮನವಿ ಮಾಡಿಕೊಂಡು ಒಂದಿಷ್ಟು ಜಾಗವನ್ನು ಅವರು 99 ವರ್ಷಗಳಿಗೆ, ಅಂದರೆ ಸರ್ಕಾರ ಅಗ್ರಿಮೆಂಟ್ ಮಾಡಿಕೊಟ್ಟಿರುತ್ತೆ, 99 ವರ್ಷಗಳಿಗೆ ಬಾಳಣ್ಣನವರಿಗೆ ಅವರು ಏನಪ್ಪ ಅಂತಂದರೆ, ಆ ಜಾಗದಲ್ಲಿ ಏನು ಅವರಿಗೆ ಅಲಾಟ್ ಮಾಡಿ ಕೊಡಲಾಗಿತ್ತು, ಆ ಜಾಗದಲ್ಲಿ ಏನಾದರೂ ಸಿನಿಮಾ ಚಟುವಟಿಕೆಗಳು ನಡೆಯದಿದ್ದರೆ ಇದನ್ನು ಸರ್ಕಾರ ಮುಟ್ಟುಗೋಲು ಹಾಕುವ ಅಧಿಕಾರ ಸರ್ಕಾರಕ್ಕಿದೆ ಅಂತ ಹೇಳ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡಿಬಿಟ್ಟು ಬಾಳಣ್ಣನವರಿಗೆ ಕೊಟ್ಟಿರುತ್ತೆ. 99 ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿಕೊಟ್ಟು. ಬಟ್ ಅಲ್ಲಿ ಏನಾಯ್ತಪ್ಪ ಅಂತಂದರೆ, ಭಾಳಷ್ಟು ದಿನಗಳು ಕಳೀತು, ಅಲ್ಲಿ ಯಾವುದೇ ಥರ ಸಿನಿಮಾ ಚಟುವಟಿಕೆಗಳು ನಡೀಲಿಲ್ಲ. ಹಾಗಾಗಿ ಈ ವಿವಾದ ಕೋರ್ಟ್ವರೆಗೂ ಹೋಯಿತು. ಇದರಲ್ಲಿ ಬಾಳಣ್ಣನವರ ಕುಟುಂಬದವ್ರು ಏನು ತಪ್ಪು ಮಾಡಿದ್ರಪ್ಪ ಅಂದರೆ, ಬಾಳಣ್ಣನವರು ತೀರ್ಕೊಂಡಿದ್ರು. ಸೊ ಹಾಗಾಗಿ ಅದು ಸರಿಯಾಗಿ ಅವ್ರಿಗೆ ಕ್ಲಾರಿಫಿಕೇಶನ್ ಇತ್ತೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿದ್ದಂಥ ಸ್ವಲ್ಪ ಜಾಗವನ್ನು ಬೇರೆಯವರಿಗೆ ಮಾರಿರ್ತಾರೆ. ಸೊ ಮಾರಿರೋದ್ರಿಂದ ಏನಾಗುತ್ತಪ್ಪ ಅಂದರೆ, ಅದನ್ನು ಸರ್ಕಾರ ಅದು ಅಗ್ರಿಮೆಂಟ್ ಮಾಡಿಕೊಟ್ಟಿರೋದ್ರಿಂದ ಮಾರೋ ಅಧಿಕಾರ ಇರೋದು. ಸೊ ಹಂಗಾಗಿ ಅದು ಕೇಸು ಕೋರ್ಟಲ್ಲಿ ಹೋಗಿರುತ್ತೆ, ಈ ವಿವಾದ ಎಲ್ಲ ನಡೀತಾ ಇತ್ತು. ಇಷ್ಟಾಗಿದ್ರು ನನ್ನ ಒಂದು ವಿಡಿಯೋದ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ಇಷ್ಟೆಲ್ಲ ಆಗಿತ್ತು, ಎಲ್ಲ ಗೊತ್ತು. ಈಗ ಸರ್ಕಾರಕ್ಕೆ, ಇದೇ ಸರ್ಕಾರ ಅಂತ ನಾನು ಹೇಳ್ತಿಲ್ಲ, ಯಾವುದೇ ಸರ್ಕಾರ ಆಗಲಿ, ಸರ್ಕಾರಕ್ಕೆ ಏನಪ್ಪ ಅಂತಂದರೆ, ಒಬ್ಬ ಮೇರು ನಟ, ಕನ್ನಡ ಚಿತ್ರರಂಗಕ್ಕೆ ಭಾಳಷ್ಟು ಕೊಡುಗೆ ಕೊಟ್ಟಂಥ ಒಬ್ಬ ಧೀಮಂತ ನಾಯಕ ಅಂತ ಒಬ್ಬ ನಟನಿಗೆ ಒಂದಿಷ್ಟು ಒಂದು 2 ಎಕರೆ ಜಾಗನ ನಿಮ್ಮ ಕೈಲಿ ಒದಗಿಸಿ ಕೊಡೋಕ್ಕಾಗಲಿಲ್ಲ ಅಂದಮೇಲೆ ಅವರು ಭಾಳಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಹೇಳಿದ್ರಂತಲ್ಲ, ದಫನ್ ಮಾಡ್ಬೇಕಾದ್ರೆ ಹೇಳಿದ್ರು, ನಿಮಗೆ ಗೊತ್ತಲ್ಲ, karnataka ರಾಜ್ಯಕ್ಕೆ ಭಾಳಷ್ಟು ಕೊಡುಗೆ ಕೊಟ್ಟಿದ್ದಾರೆ, ಅವ್ರನ್ನ ಹಂಗೆಲ್ಲ ಎಲ್ಲಂದ್ರಲ್ಲೇ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಅಭಿಮಾನ್ ಸ್ಟುಡಿಯೋದಲ್ಲೇ ಮಾಡಿದ ಮೇಲೆ ಯಾಕೆ ಸರ್ಕಾರ ಇದ್ರ ಮೇಲೆ ತಲೆ ಕೆಡಿಸ್ಕೊಳ್ಳಿಲ್ಲ? ಕುಟುಂಬದವರೆಲ್ಲ ಪಾಪ ಅವ್ರ ಕೈಲಿ ಆಗ್ದಿಲ್ಲದಕ್ಕೆ ತಗೊಂಡೋಗ್ಬಿಟ್ಟು ಸ್ಮಾರಕನ ಮೈಸೂರಲ್ಲಿ ಮಾಡಿದ್ದು ಅದೆಲ್ಲರಿಗೂ ಗೊತ್ತಿದೆ. ಅವ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಯಾವುದೇ ಒಬ್ಬ ಟ್ರೂ ವಿಷ್ಣುವರ್ಧನ್ ಫ್ಯಾನ್ ಆಗಿರೋರು ಅವ್ರ ಬಗ್ಗೆ ಕೆಟ್ಟ ಮಾತಾಡಬೇಡಿ, ಅದು ತಪ್ಪಾಗುತ್ತೆ. ಅವ್ರು ಭಾಳಷ್ಟು ಹೋರಾಟ ನಡೆಸಿದ್ದಾರೆ, ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಅದು. ಸೊ ಹಾಗಾಗಿ ಇದರಲ್ಲಿ ಅವ್ರ ಪಾತ್ರ ಏನೂ ಇಲ್ಲ. ಈಗ ಬಾಲಣ್ಣನವರ ಮಗಳು ಸಮೇತ ಮೊನ್ನೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನನ್ನ ಕೈವಾಡ ಇದರಲ್ಲಿ ಏನೂ ಇಲ್ಲ, ಇನ್ಮೇಲೆ ನಾನು ಏನು ಮಾಡಬೇಕು ಅದನ್ನೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು TV ನ್ಯೂಸಲ್ಲೆಲ್ಲ ನೋಡಿದೆ ನಾನು, ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಒಂದು ನಾನು sudeep ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ರಿಯಲ್ ಟ್ರೂ ಫ್ಯಾನ್ ಅಂದರೆ ನೀವೇ ಸರ್, ನಿಮಗೊಂದು ಸೆಲ್ಯೂಟ್ ಸರ್. ಯಾಕಪ್ಪ ಅಂದರೆ ಇಂಡಸ್ಟ್ರೀಲಿ ಯಾವ್ಯಾವುದೋ ತರವಲ್ದಕ್ಕೆಲ್ಲ ಭಾಳಷ್ಟು ಜನ ಮಾತಾಡ್ತಾರೆ. ಮೊನ್ನೆ ನೋಡಿದ್ರಿ, ಕನ್ನಡ ಅಥವಾ ತಮಿಳ್ನಾಡಲ್ಲಿ ಕಮಲ್ ಹಾಸನ್ ಏನೋ ಮಾತಾಡಿದೆ ಅಂತ ಹೇಳ್ಬಿಟ್ಟು ದೊಡ್ಡ ದಂಗೆ ಆಗೋಯ್ತು. ಇಷ್ಟೆಲ್ಲ ಆಯಿತು, ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಜನ ಮಾತಾಡಿದ್ರು. ಏ ಹಂಗಂತೆ ಹಿಂಗಂತೆ, ಶಿವರಾಜ್ ಕುಮಾರ್ ಉತ್ತರ ಕೊಡಲಿಲ್ಲ ಎಲ್ಲ ಮಾತಾಡಿದ್ರಿ, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಮಾತಾಡಿದ್ರ. ಮೊನ್ನೆ ಆಹಾ ರಮ್ಯಾ ಅವರು ಯಾವುದೋ ಒಂದು ಕೇಸ್ ಕೊಟ್ಟರು, ಆ ದರ್ಶನ್ ಅಭಿಮಾನಿಗಳು ನನಗೆ ಇದನ್ನು ಮಾಡ್ತಾಯಿದ್ದಾರೆ. ಪ್ರಥಮ್ ಅವರು ಮೀಡಿಯಾದಲ್ಲಿ ಬಂದ್ಬಿಟ್ಟು ಸ್ವಲ್ಪ ಪ್ರಚಾರ ತಗೊಂಡ್ರು. ಇಷ್ಟೆಲ್ಲ ಆದರೂ ಎಲ್ಲದಕ್ಕೂ ಮಾತಾಡ್ದಂಥ ನಮ್ಮ ಕಲಾವಿದರು ವಿಷ್ಣು ಸರ್ ಅವರ ವಿಷಯದಲ್ಲಿ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ಹಾಗೆ ಇನ್ನೊಂದು ಕ್ಲಾರಿಫಿಕೇಶನ್ ಏನಪ್ಪ ಅಂದರೆ, srimuruli ಅವರು ಸಹ sudeep ಸರ್ ಮಾಡೋ ಕೆಲಸದಲ್ಲಿ ಸರ್ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ಸಂತೋಷ, ಅದು ಭಾಳ ಸಂತೋಷ ಆಯಿತು.
ಇನ್ನೊಂದು ಯಾಕೆ ನಿಮ್ಮ ಕಲಾವಿದರೆ ಸ್ವಲ್ಪ ನಿಮ್ಮ ಮನಸ್ಸಿಗೆ ಪ್ರಶ್ನೆ ಮಾಡ್ಕೊಳ್ಳಿ. ನೀವು ಭಾಳಷ್ಟು ಜನ ಅವ್ರ ಹೆಸರು ಹೇಳ್ಕೊಂಡು ಬೆಳೆದಿಲ್ವ? ಅವರು ಕೊಡುಗೆ ಕೊಟ್ಟಿರೋದ್ರಿಂದನೇ ತಾನೇ ಇವತ್ತು ಇಂಡಸ್ಟ್ರಿಯಲ್ಲಿ ಇಷ್ಟೊಂದು ಎಲ್ಲ ಇವತ್ತು ಪ್ಯಾನ್ ಇಂಡಿಯಾ ಆಗಿರ್ಬೋದು, ಎಲ್ಲ ಆಗಿರ್ಬೋದು. ಅವತ್ತೇನೆ ಇವರೆಲ್ಲ ಏನೇನು ಮಾಡಿದರು, ಅವತ್ತೇನೆ ವಿಷ್ಣುವರ್ಧನ್ ತಮಿಳ್ನಾಡಲ್ಲಿ ಹೋಗ್ಬಿಟ್ಟು ಸಕ್ಸಸ್ ಆಗಿದ್ದರು, ಕೇರಳದಲ್ಲಿ ಹೋಗ್ಬಿಟ್ಟು ಸಕ್ಸಸ್ ಆಗಿದ್ದರು, ಆಂಧ್ರ ಪ್ರದೇಶದಲ್ಲಿ ಹೋಗಿ ಸಕ್ಸಸ್ ಆಗಿದ್ದರು. ಹಿಂದಿನಲ್ಲಿ ಅವರಿಗೆ ಮಾರ್ಕೆಟ್ ಇತ್ತು. ತಮಿಳ್ನಾಡಲ್ಲಿ ರಜನಿಕಾಂತ್, ಕಮಲ್ ಹಾಸನ್ನು ನಮ್ಮ ಮಾರ್ಕೆಟ್ನ ವಿಷ್ಣುವರ್ಧನ್ ಕಬ್ಜಾ ಮಾಡ್ತಾರಂತ ಎದುರ್ಕೊಂಡಿದ್ರು. ಇದನ್ನು ಸುಹಾಸಿನ ಅವರೇ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಇಷ್ಟೆಲ್ಲ ಇದ್ರೂ ಅಷ್ಟೆಲ್ಲ ಸಾಧನೆ ಮಾಡಿದಂಥ ನಮ್ಮ ಕನ್ನಡದ ಒಬ್ಬ ಧೀಮಂತ ನಾಯಕನಿಗೆ ಯಾಕೆ ನಿಮ್ಗೆ ಯಾರಿಗೂ ಮಾತಾಡೋಕ್ಕೆ ಬಾಯೇ ಬರಲ್ವಾ? ಅಥವಾ ವಿಷ್ಣುವರ್ಧನ್ ಅವ್ರ ವಿಷಯ ಅಂದರೆ ಅಷ್ಟೊಂದು ತಾಸ್ಕಾರ ಆಗೋಗುತ್ತಾ? ಹಾಂ, ಏನಾಗುತ್ತೆ ನಿಮಗೆ? ಭಾಳಷ್ಟು ಜನ ಬೇರೆ ಬೇರೆದ್ರಲ್ಲೆಲ್ಲ ಮಾತಾಡ್ತೀರ. ಈಗ ನಾನು ರಾಜ್ಕುಮಾರ್ ಅಂತ ಹೇಳ್ಬಿಟ್ಟು ಹೆಸರು ತಂದ ತಕ್ಷಣ ನಾನು ಅವರು ವಿರೋಧಿ ಅಂತ ಹೇಳ್ತಾ ಇಲ್ಲ. ಇನ್ನೊಂದು ಘಟನೆ ನಡೆದಿತ್ತು, ನಿಮ್ಗೆಲ್ಲರಿಗೂ ಗೊತ್ತಿದ್ದರೆ ಇನ್ನೊಂದು ಘಟನೆ ನಡೆದಿತ್ತು. ಏನಪ್ಪ ಇನ್ನೊಂದು ಘಟನೆ ನಡೆದಿದ್ದು ಅದು ಅಂತಂದರೆ, ಗಂಧದ ಗುಡಿ ಟೈಮಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು. ಏನು ಇನ್ಸಿಡೆಂಟ್ ಆಗಿತ್ತು? ಆ MP Shankar ಏನೋ ಗನ್ನಲ್ಲಿ ಶೂಟ್ ಮಾಡ್ಬೇಕಾದ್ರೆ ಮಿಸ್ ಫೈರ್ ಆಗ್ಬಿಟ್ಟು ಅದು ರಾಜ್ಕುಮಾರ್ ಹೊಡಿಬೇಕಾಯ್ತು, ಇದಕ್ಕೆ ವಿಷ್ಣುವರ್ಧನ್ನೇ ಕಾರಣ ಅಂತೇಳ್ಬಿಟ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು. ಅಭಿಮಾನಿಗಳೆಲ್ಲ ದ್ವೇಷ ಮಾಡಕ್ಕೆ ಕುಂತ್ಕೊಂಡಿದ್ರು ವಿಷ್ಣುವರ್ಧನ, ರಾಜ್ಕುಮಾರ್ ಅವರ ಅಭಿಮಾನಿಗಳೆಲ್ಲ ವಿಷ್ಣುವರ್ಧನ ದ್ವೇಷ ಮಾಡಕ್ ಹೊರಟ್ಕೊಂಡಿದ್ರು. ಇದನ್ನ ಒಂದು ಅವತ್ತು ರಾಜ್ಕುಮಾರ್ ಅವರು ಅಷ್ಟೊಂದು, ಯಾಕಂದರೆ ವಿಷ್ಣುವರ್ಧನ್ ಅವಾಗ ತಾನೇ ಇಂಡಸ್ಟ್ರಿಗೆ ಬಂದಿದ್ರು ಹೊಸದಾಗಿ, ಇನ್ನು ಜಸ್ಟ್ 2-3 ಸಿನಿಮಾ ಮಾಡಿದ್ರಷ್ಟೇ. ಸೊ ಅಂತ ಆಗ ರಾಜ್ಕುಮಾರ್ ತುಂಬ ಬೃಹದಾಕಾರವಾಗಿ ಬೆಳೆದಿದ್ರು. ಆಲ್ರೆಡಿ 20 ವರ್ಷ ಇಂಡಸ್ಟ್ರಿನಲ್ಲಿ ರಾಜ್ಕುಮಾರ್ಗೆ ಬಗ್ಗೆ ಫ್ಯಾನ್ ಬೇಸ್ ಇತ್ತು, ಎಲ್ಲ ಇತ್ತು. ರಾಜ್ಕುಮಾರ್ ಅವರು ಮೀಡಿಯಾ ಅಥವಾ ಪೇಪರಲ್ಲಿ ಎಲ್ಲಾದರೂ ಒಂದೇ ಒಂದು ಕಡೆ ಹೊರಗಡೆ ಬಂದು ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅವತ್ತು ಇದೆಲ್ಲದಕ್ಕೂ ಕ್ಲಾರಿಫಿಕೇಶನ್ ಸಿಗ್ತಿತ್ತು. ಆದರೆ ಅವರು ಅದನ್ನು ಯಾಕೆ ಮಾಡಲಿಲ್ಲ ನನಗೆ ಇದುವರೆಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದನ್ನು ಮಾಡ್ಬೋದಾಗಿತ್ತು. ಅವರು ಕಾಂಪಿಟೇಷನ್ ಕೊಡ್ತಾರೆ ಅನ್ನೋ ಲೆವೆಲ್ಗೆ ವಿಷ್ಣುವರ್ಧನ್ ಬೆಳೆದಿರಲಿಲ್ಲ. ಇವರು ಲಾಜಿಕ್ ಇಲ್ಲದೆ ಮಾತಾಡಬಾರ್ದು, ಏಯ್ ವಿಷ್ಣುವರ್ಧನ್ ರಾಜ್ಕುಮಾರಿಗೆ ಕಾಂಪಿಟೇಷನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ತುಳಿಯೋಕೆ ಪ್ರಯತ್ನ ಪಟ್ಟರು, ಅದೇನೋ ನನಗೆ ಗೊತ್ತಿಲ್ಲ. ಆದರೆ ಅವತ್ತು ವಿಷ್ಣುವರ್ಧನ್ ಇನ್ನೂ ಯಂಗ್ ಹೀರೋ, ರಾಜ್ಕುಮಾರು ಬೆಳೆದಿರುವಂಥ ಹೀರೋ. ಇವರೊಂದು ಮಾತು ಹೇಳಿದರೆ ಇಡೀ karnataka ಕೇಳ್ತಾ ಇತ್ತು. ಸೊ ಹಾಗಾಗಿ ಇವ್ರು ಬಂದು ಮೀಡಿಯಾದಲ್ಲಾದರೂ ಎಲ್ಲಾದರೂ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಎಲ್ಲರೂ ಅರ್ಥ ಮಾಡ್ಕೊಂಡಿರೋರು. ವಿಷ್ಣುವರ್ಧನ್ಗೆ ಈ ಅನ್ಯಾಯ ಆಗ್ತಾ ಇರಲಿಲ್ಲ. ಕೊನೆಯವರೆಗೂ ಆ ಇನ್ಸಿಡೆಂಟಿಂದ ನೋವು ಅನುಭವಿಸಿದವರು ವಿಷ್ಣುವರ್ಧನ್ ಅವರು. ಮದುವೆಯಲ್ಲಿ ಕಲ್ಲೊಡೆದ್ರು, ಹೊರಗಡೆ ಬಂದಾಗ ಅವರಿಗೆ ಮುಖಕ್ಕೆ ಬಸಿಕೊಳ್ಳೋದು, ಇಷ್ಟೆಲ್ಲ ನೋವು ಅನುಭವಿಸಿ ಅಟ್ಲೀಸ್ಟ್ ಈಗ ಅವರು ತೀರ್ಕೊಂಡು ಕಾಲಾದ ನಂತರ ಈಗ ಅವರ ಸಮಾಧಿನ ಕಿತ್ತೊಗೆಯಕ್ಕೆ ಹೆಂಗ್ರಿ ಮನ್ಸು ಬಂತು ನಿಮಗೆಲ್ಲ? ಅದು ರಾತ್ರೋರಾತ್ರಿ ಗಂಡಸರಾಗಿದ್ದರು ಬೆಳಿಗ್ಗೆ ಅವ್ರ ಅಭಿಮಾನಿಗಳು ಫ್ಯಾನ್ ಬೇಸ್ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಕೋರ್ಟ್ ಆರ್ಡ್ರ್ ಬಂದಿರ್ಬೋದು, ಏನೇ ಆಗಿರ್ಬೋದು, ಅವ್ರ ಫ್ಯಾಮಿಲಿಗೆ ತಿಳಿಸಿ, ಅಭಿಮಾನಿಗಳಿಗೆ ತಿಳಿಸಿ, ಅಭಿಮಾನಿ ಸಂಘದವ್ರಿಗೆ ತಿಳಿಸಿ ಮಾಡಿದರೆ ಏನೋ ಒಂದು ಮಾಡಿ ಉಳಿಸ್ಕೊಂಡಿರೋರು. ಆ ಸಮಾಧಿನ ಅಭಿಮಾನಿ ಸಂಘದವರು ಎಲ್ಲರೂ ಸೇರಿಬಿಟ್ಟು ಏನೋ ಒಂದು ಮಾಡಿ ಉಳಿಸ್ಕೊಂಡಿದ್ರು. ನೀವು ಯಾರಿಗೂ ಹೇಳ್ದೆ ಕೇಳದೆ ಏಡಿಗಳ ಥರ, ನರ ಸುತ್ತ ನಾಮರ್ದಗಳ ಥರ ಹೋಗ್ಬಿಟ್ಟು ನೈಟು ರಾತ್ರೋರಾತ್ರಿ JCB ತಂದು ಕೀಳ್ಸಿದ್ರಲ್ಲ, ಇದನ್ನು ಗಂಡಸ್ತನ ಅನ್ನಲ್ಲ, ಇದನ್ನು ಯಾವನು ಗಂಡಸ್ತನ ಅನ್ನಲ್ಲ. ಗಂಡಸರಾಗಿರೋರು ಹಗಲೊತ್ತಲ್ಲಿ ಮೀಟ್ರಿರೋ ನರ ನರ ಇರೋ ನಾಮರ್ದ ನನ್ನ ಮಕ್ಕಳು ನರ ಇರೋನಾದರೆ ಬೆಳಿಗ್ಗೆ ಅಭಿಮಾನಿಗಳು ಎದುರಿಗೆ ಕಿತ್ತಿದ್ರೆ ಆಗ ನೀವು ಗಂಡಸನ ತಲೆ ಮರೆಸ್ಕೊಂಡಿದ್ದೀರ, ತಲೆ ಮರೆಸ್ಕೊಂಡೇ ಇದ್ಬಿಡಿ. ಹಪ್ಪಿ ತಪ್ಪಿನೂ ಅವರ ಅಭಿಮಾನಿ ಕೈಗೆ ಸಿಗಾಕೋಬೇಡಿ. ಸಿಗಾಕೊಂಡ್ರೆ ಅದಕ್ಕೆ ಯಾರೂ ಹೊಣೆ ಆಗಲ್ಲ ಅಷ್ಟೇ ನಾನು ಹೇಳ್ತೀನಿ. ಅಷ್ಟೇ ಸಿಗಾಕೊಂಡ್ರೆ. ಒಂದು ನಾನು ಹೇಳಿದ್ನಲ್ಲ, sudeep ಸರ್ ಹೇಳಿದರು, ಏನಪ್ಪ ಹೇಳಿದರು, ಸರ್ಕಾರದ ಕಡೆಯಿಂದ ಒಂದು ಚಿಕ್ಕ ಅಳಿಲು ಸೇವೆ ಅಂದರೆ ಆ ಮಾತು ನಿಮ್ಗೆ ಅರ್ಥ ಮಾಡಿ, ಚಿಕ್ಕ ಅಳಿಲು ಸೇವೆ ಆಗಿದ್ದರೆ ಇದು ಇವತ್ತು ಉಳಿದಿರೋದು ಅಂತೇಳ್ಬಿಟ್ಟು ಸರ್ಕಾರ ಯಾಕೆ ತಲೆ ಕೆಡ್ಸ್ಕೊಂಡಿಲ್ಲ? ಸರ್ಕಾರಕ್ಕೆ ಅವರಿಂದ ದುಡ್ಡು ಬೇಕು. ಅವರ ಸಿನಿಮಾಗಳು ಓಡಿದಾಗ ಅವ್ರಿಗೆ ಟ್ಯಾಕ್ಸ್ ಬರುತ್ತೆ, ಥಿಯೇಟ್ರಿಕಲ್ ರೈಟ್ಸ್ ಬಂದಾಗ ಎಲ್ಲದಕ್ಕೂ ಸಿನಿಮಾದವ್ರು ಏನೇ ಮಾಡಿದಾಗ ಸರ್ಕಾರಕ್ಕೆ ಟ್ಯಾಕ್ಸ್ ಬರುತ್ತೆ, ಅವ್ರ ಕಡೆಯಿಂದ ದುಡ್ಡೆಲ್ಲ ಬರುತ್ತೆ. ಬಟ್ ಈಗ ವಿಷ್ಣುವರ್ಧನ್ ಅವ್ರು ಬದುಕಿಲ್ವಲ್ಲ, ಸಿನಿಮಾಗಳು ಓಡಲ್ವಲ್ಲ, ಥಿಯೇಟ್ರಲ್ಲಿ ಸಿನಿಮಾ ಹಾಕಲ್ವಲ್ಲ, ಸೊ ಹಾಗಾಗಿ ಅವ್ರಿಗೆ ಅವರಿಂದ ಏನೂ ಉಪಯೋಗ ಇಲ್ಲ. ವಿಷ್ಣುವರ್ಧನ್ ಅವರಿಂದ ದುಡ್ಡು ಬರಲ್ಲ. ಬರೀ ಸಮಾಧಿ ಜನ ಹತ್ರ ರೀ ನಿಮ್ಗೆ ಹಂಗೂ ದುಡ್ಡು ಬೇಕಂದಿದ್ರೆ ಅಭಿಮಾನಿಗಳನ್ನ ಕೇಳಿದ್ರೆ ಅಟ್ಲೀಸ್ಟ್ ಎಂಟ್ರಿ ಫೀಸ್ 500 ರೂಪಾಯಿ ಇಟ್ಟಿದ್ರು ದುಡ್ಡು ಎಂಟ್ರಿ ಫೀಸ್ ದುಡ್ಡು ಕಟ್ಟಿ ಒಳಗಡೆ ಹೋಗಿ ಅವರ ಸಮಾಧಿನ ನೋಡ್ಕೊಂಬರೋಂಥ ಅಭಿಮಾನಿಗಳು ವಿಷ್ಣುವರ್ಧನ್ ಅವರ ಅಭಿಮಾನಿಗಳು. ಎಲ್ಲರೂ ವಿಷ್ಣುವರ್ಧನ್ ಅಭಿಮಾನಿಗಳು ಅಂತಲೇ ಹೇಳ್ತಿಲ್ಲ, ಕನ್ನಡ ನಟರು ಯಾರ್ಯಾರು ಇಷ್ಟಪಡ್ತಾರೋ ಅವರೆಲ್ಲರೂ ದುಡ್ಡು ಕೊಟ್ಟು ಹೋಗಿರೋರು. ಇಷ್ಟು ಕಲೆಕ್ಟ್ ಆಗಿರೋದ್ರಿ 6 ಕೋಟಿ ಜನದಲ್ಲಿ ವರ್ಷ ಒಂದೊಂದು ಕೋಟಿ ಜನ ವಿಸಿಟ್ ಮಾಡಿದ್ರಪ್ಪ ಅಂತಂದರೆ 6-7 ಸಾವಿರ ಕೋಟಿ ದುಡ್ಡಾಗಿರೋದು. ನಿಮಗೆ ಹಂಗೂ ದುಡ್ಡು ಬೇಕೇ ಬೇಕು, ತಿನ್ನಲೇಬೇಕು ಅಂತ ಹೇಳ್ಬಿಟ್ಟು ಅನ್ಸಿದ್ರೆ ಇಡೀ ರಾಜ್ಯನೇ ತಿಂತಾ ಇದ್ದೀರಾ, ಇಡೀ ರಾಜ್ಯನೇ ತಿಂದು ಮುಕ್ತಾ ಇದ್ದೀರಾ, ಆದರೂ ನಿಮಗೆ ಸಾಲದು. ಆ ಜಾಗದಲ್ಲಿ ಯಾವುದೋ ಒಂದು ನೀವು ಮಾಲೋ ಏನೋ ಒಂದು ಕಟ್ಟಿ ಇದನ್ನ ಮಾಡೋದಕ್ಕೋಸ್ಕರ ಅಟ್ಲೀಸ್ಟ್ ಸಮಾಧಿಯಲ್ಲೇ ಇಲ್ಲಿರುವಂಥ ಒಂದು 2 ಎಕರೆಗೆ ನಿಮಗೆ ಜಾಗ ಕೊಡೋಕ್ಕಾಗಲಿಲ್ಲ ಅಂದರೆ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಆಗುತ್ತಾ ಇಲ್ಲ? ಆಗ್ಬೇಕು. ಆಗಲಿಲ್ಲ ಅಂದರೆ ನೀವು ಮನುಷ್ಯರೇ ಅಲ್ಲ, ಮನುಷ್ಯತ್ವಕ್ಕೆ ಬೆಲೆನೇ ಇಲ್ಲ. ಒಂದು ಆ ದೇವರಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ವಿಷ್ಣುವರ್ಧನ್ ಅವರ ಆತ್ಮ ಅಕಸ್ಮಾತ್ ನಾನು ಹೇಳೋದಿಲ್ಲ ಕೇಳಿಸ್ಕೊಳ್ಳೋದಾದರೆ, ಅವರಿಗೆ ನಾವು ಹೇಳೋದು ತಲುಪೋದೇ ಆದರೆ, ಸರ್ ಮತ್ತೆ ಒಂದು ಪುನರ್ಜನ್ಮ ಅಂತ ಇದ್ದರೆ ದಯವಿಟ್ಟು ಕೈ ಮುಗಿದು ಕೇಳ್ತಾನೆ, ಈ ರಾಜ್ಯದಲ್ಲಿ ಮಾತ್ರ ಹುಟ್ಟಕ್ಕೆ ಹೋಗಬೇಡಿ, karnataka ರಾಜ್ಯದಲ್ಲಿ ಮಾತ್ರ ಹುಟ್ಟಲೇಬೇಡಿ ಟೋಟಲಾಗಿ. ಇದು ಇಲ್ಲಿನ ಪರಿಸ್ಥಿತಿ. karnataka ರಾಜ್ಯದಲ್ಲಿ ಒಬ್ಬ ಮೇರು ನಟ, ಒಬ್ಬ ಕಲಾವಿದನಿಗೆ ಕೊಡುವಂತಹ ಗೌರವ ಎಲ್ಲನೂ ಇದು ನಮ್ಮ karnataka ರಾಜ್ಯ. ಇವತ್ತು ನೀವು ನೋಡಿದ್ರಲ್ಲ, ಸೊ ಇದು karnataka ರಾಜ್ಯದ ಪರಿಸ್ಥಿತಿ. ಅಷ್ಟೊಂದು ಕೊಡುಗೆ ಕೊಟ್ಟಂಥ ನಟನಿಗೆ ಇದು ಮಾಡುವಂಥ ನೀವು ಕೊಡುವಂಥ ಗೌರವ. ನಿಮಗೆ ದುಡ್ಡು ಬೇಕು. ಆ ಒಂದು 9 ಕಿಲೋಮೀಟ್ರು 11 ಕಿಲೋಮೀಟ್ರ್ ಟನಲ್ ಮಾಡೋಕ್ಕೆ 20-20 ಸಾವಿರ ದುಡ್ಡು ಕೋಟಿ ಖರ್ಚು ಮಾಡ್ತೀರ. ನಿಮಗೆ ಅಟ್ಲೀಸ್ಟು ನೀವು ಸರ್ಕಾರ ಮನಸ್ಸು ಮಾಡಿದರೆ ಯಾವುದು ಸಾಧ್ಯನೇ ಅಲ್ಲ. ನೀವು ರೋಡ್ ಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ವಂತ ಜಮೀನಿದ್ರು ಅವರ ರೋಡ್ನ ಕಿತ್ಕೊಳ್ಳಲ್ವಾ? ಬೇರೆ ಜಮೀನಿದ್ರು ಅದು ಕಿತ್ತು ರೋಡ್ ಮಾಡ್ತೀರೋ ಇಲ್ವೋ? ಮಾಡ್ತಾರ? ಪ್ರಾಕ್ಟಿಕಲಾಗಿ ಸಾಧ್ಯ ಇದೆಯಾ? ಎಲ್ಲರಿಗೂ ಗೊತ್ತೇ, ಸಾಧ್ಯ ಐತಾ ಇಲ್ವೋ? ಇದೆ, ಸರಿನಾ? ಸಾಧ್ಯ ಇದೆ ತಾನೇ? ಅಟ್ಲೀಸ್ಟು ಅಷ್ಟೊಂದು ಪವರ್ ಇರೋರು ಕೋರ್ಟಲ್ಲಿ ಸ್ವಲ್ಪ ವಾದ ಮಾಡಿ, ಜಸ್ಟು 2 ಎಕರೆನೂ ಬೇಡ, ಅವ್ರು ಹೇಳ್ದಂಗೆ ಅಂಗೈ ಅಗಲ ಜಾಗ ಸಾಕು ಹಾಯಾಗಿರೋಕೆ ಅಂತ ಹೇಳ್ಬಿಟ್ಟು ಅದು ಎಷ್ಟಿತ್ತು ಅಷ್ಟೇ ಕೊಡಿಸಿದ್ರು ಸಹ ಇವತ್ತು ಎಲ್ಲೋ ಇರ್ತಿದ್ರಿ, ಅಭಿಮಾನಿಗಳ ಹೃದಯದಲ್ಲಿ ಎಲ್ಲೋ ಇರ್ತಿದ್ರಿ ನೀವು. ನಿಮಗೆ ನಾಚಿಕೆಗೇಡು.
ಥು, ನಿಮ್ಮ ಹಣೆ ಬರಕ್ಕೆ ನಾಚಿಗೆಡ್ರಿ. ಇದೆಲ್ಲ ಮಾಡೋ ಬದಲು ಅಲ್ಲೆಲ್ಲ ನಾವು ಹೋಗ್ಬಿಟ್ಟು ಹೇಳ್ತಾರಲ್ಲ, ಹೇಲ್ ಹೇಲ್ ತಿನ್ರಿ, ಆಗ ಬುದ್ಧಿ ಬರುತ್ತೆ. ಊರಿಂದಲೇ ಹೇಲ್ ತಿಂದರೆ ಸರ್ಕಾರಕ್ಕಾದರೂ ಬುದ್ಧಿ ಬರುತ್ತೆ. ಇಷ್ಟೊಂದು ದುಡ್ಡನ್ನ ತಿನ್ನೋದು ಫಸ್ಟ್ ಕೈ ಬಿಡಿ. ನಾನು ನೋಡ್ತಾ ಇದ್ದೆ ಸರ್, ಅದಕ್ಕೆ 20,000 ಕೋಟಿ ಹಾಕ್ತೀರಾ, ಹೊಡಿತೀರ. ಬೇರೆ ಯಾವುದೋ ಸ್ಕೀಮಿಗೆ 50,000 ಕೋಟಿ ಹಾಕ್ತೀರ, ಅಲ್ಲಿ ಆಗೋದು 5,000 ಕೋಟಿನೂ ಆಗಲ್ಲ, 500 ಕೋಟಿನೂ ಆಗಲ್ಲ ಅಂತ ತಗ ಬೇಜಾನ್ ದುಡ್ಡು ಹಾಕ್ತೀರ, ಹೊಡಿತೀರ, ತಿಂತೀರ. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಫಾರಿನಲ್ಲಿ ಓದ್ತಾರೆ, ಮಜಾ ಮಾಡ್ತಾರೆ, ಚೆನ್ನಾಗಿರ್ತಾರೆ. ಇಲ್ಲಿ ಹರ್ಷಾಡೋದು ಯಾರು? ಅವು ಪಾಪ ಬಡ ಬಗ್ಗರು, ಅವ್ರದ್ದು ದುಡ್ಡು ಹೊಡೆದು ಅವ್ರ ಶಾಪಕ್ಕೆ ಗುರಿಯಾಗಿ ತಿಂದ್ರೂ ಯಾವುದೇ ಕಾರಣಕ್ಕೂ ಒಳ್ಳೇದಾಗಲ್ಲ. ನಿಮ್ಮ ಮಕ್ಕಳು ಮರಿಗೆ ಯಾವುದೇ ಕಾರಣಕ್ಕೂ ಹೋಗಲ್ಲ. ಇದೇ ಪರಿಸ್ಥಿತಿ ಬರುತ್ತೆ, ಪ್ರತಿಯೊಬ್ಬರಿಗೂ ಇದೇ ಪರಿಸ್ಥಿತಿ ಬರುತ್ತೆ. ಒಂದು ಸರ್, ನಾನು ನಿಮ್ಮ ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ಈ ವಿಡಿಯೋದಲ್ಲಿ ನಾನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಒಂದು 10 ಜನಕ್ಕೆ ಆಯ್ತಾ 10 ಜನಕ್ಕೆ ಶೇರ್ ಮಾಡಿ, 20 ಜನಕ್ಕೆ ಆಯ್ತಾ 20 ಜನಕ್ಕೆ ಶೇರ್ ಮಾಡಿ. ನಾನು ಪೂರ್ತಿ ಯಾಕಪ್ಪ ಅಂದರೆ ಪ್ರತಿಯೊಬ್ಬರು ಕಂಟೆಂಟ್ ಕ್ರಿಯೇಟರ್ ಇದ್ರ ಬಗ್ಗೆ ಮಾತಾಡಬೇಕು. ಕನ್ನಡದಲ್ಲಿರುವಂಥ ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್ ಸಮೇತ ಇದ್ರ ಬಗ್ಗೆ ಮಾತಾಡಬೇಕು. ಈಗ ಮೊನ್ನೆ ಸೌಜನ್ಯ ಕೇಸಾಯಿತು, ಜಸ್ಟ್ ಒಬ್ಬ ಯೂಟ್ಯೂಬರ್ ಇದ್ರ ಬಗ್ಗೆ ಧ್ವನಿ ಎತ್ಬಿಟ್ಟು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಭಾಳ ವರ್ಷದಿಂದ ಭಾಳಷ್ಟು ಜನ ಮಾಡಿದ್ರು, ನಾನು ಮಾಡಿಲ್ಲ ಅಂತ ಹೇಳ್ಬಿಟ್ಟಿಲ್ಲ. ಅವ್ರದ್ದೆಲ್ಲ ಪರಿಶ್ರಮದಿಂದ ಇವತ್ತು ಅದಕ್ಕೆ SITನೇ ರಚನೆಯಾಗಿ ಒಂದು ತನಿಖೆನೇ ಆಯ್ತಂತೆ. ನೀವು ಎಲ್ಲರೂ ಇದನ್ನ ಮನ್ಸಿಗೆ ಹಾಕೊಂಡು ಎಲ್ಲರೂ ಒಂದು ಚಿಕ್ಕ ಚಿಕ್ಕ ವೀಡಿಯೋ ಮಾಡಿ, ಇಷ್ಟು ಲಾಂಗ್ ವೀಡಿಯೋ ನಿಮ್ಮ ಕೈಯಲ್ಲಿ ಆಗೋದು ಬೇಡ, ನೀವು ಇದು ಮಾಡಬೇಡ್ರಿ, ನಾನು ಹೇಳ್ತಿಲ್ಲ, ಇಷ್ಟೊಂದು ಮಾಡಬೇಡ್ರಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಚಿಕ್ಕ ಬೆಂಬಲ ಸೂಚಿಸಿದರೆ ಭಾಳಷ್ಟು ಜನ ದಂಗೆ ಎದ್ದಾಳ್ತಾರೆ. ದಂಗೆ ಎದ್ದಾಳಬೇಕು ಅಂತ ನಾನು ಹೇಳ್ತಿಲ್ಲ, ದಂಗೆ ಅಂದರೆ ಅದು ಬೇರೆ ಅರ್ಥ ಆಗುತ್ತೆ. ನಾನು ಹೇಳ್ತಿರೋದು ಭಾಳಷ್ಟು ಜನ ಎತ್ತೆಚ್ಕೊಳ್ತಾರೆ. ಸರ್ಕಾರಕ್ಕೆ ನಿಮ್ಮ ಒಂದು ಮನವಿನ ಮುಟ್ಟಿಸೋಣ ಆದಷ್ಟು. ಇವತ್ತು ನಾನು ಬೆಂಗಳೂರಲ್ಲಿ ಭಾಳಷ್ಟು ಜನ ಅಭಿಮಾನಿಗಳು ಸಮಾಧಿ ಹತ್ರನೇ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಇಲ್ಲೇ ಇರೋದಂತ ಭಾಳಷ್ಟು ಜನ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್ಸ್, ಕನ್ನಡದಲ್ಲಿ ಯಾರ್ಯಾರು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದೀರಾ ಎಲ್ಲರೂ ಒಂದು ವೀಡಿಯೋ ಮಾಡಾಕಿ, ಚಿಕ್ಕ ಚಿಕ್ಕ ವೀಡಿಯೋ ಮಾಡಾಕಿ ಸಾಕು. ಅಷ್ಟು ವೀಡಿಯೋ ಮಾಡೋಕ್ಕೆ ಭಾಳಷ್ಟು ಜನಕ್ಕೆ ತಲುಪುತ್ತೆ. ನನ್ನಿದ್ದ ಈಗ ನನ್ನ ವೀಡಿಯೋ ಒಂದು 100 ಸಾವಿರಾರು ಜನಕ್ಕೆ ಶೇರ್ ಆದರೆ ಅದರಿಂದ ಯಾರೋ ಒಬ್ರು, ನಾನು ಒಬ್ಬರಿಂದ ಇನ್ಸ್ಪೈರ್ ಆಗಿ ತಗೊಂಡೇ ಈ ವಿಡಿಯೋ ಮಾಡ್ತಾ ಇರೋದು, ಯಾರೋ ಒಬ್ರು ಇನ್ಸ್ಪೈರ್ ಆಗ್ತಾರೆ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ವೀಡಿಯೋ ಮಾಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಷ್ಟೇ ಸಾಕು. ಜೈ ಹಿಂದ್, ಜೈ ವಿಷ್ಣುವರ್ಧನ್, ಜೈ karnataka ಮಾತೆ. ಬಾಯ್.